ಬೆಂಗಳೂರು ಮಾಲ್ ಆಫ್ ಏಷ್ಯಾ ಒಂದು ಸ್ಥಳಕ್ಕೆ ವಿಸಿಟ್ ಮಾಡಿದ್ವಿ. ಆ ಒಂದು ಮಾಲ್ಗೆ ವಿಸಿಟ್ ಮಾಡಿದ್ವಿ. ಎಷ್ಟು ಚೆನ್ನಾಗಿದೆ ಅಂದರೆ ಬಹಳ ತುಂಬ ಇಷ್ಟವಾಗಿ ನೋಡಬಹುದಾಗಿದೆ. ನೀವು ಕೂಡ ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ ಆಗಿದ್ದೀರಿ ಅವರೆಲ್ಲರೂ ಕೂಡ ಬನ್ನಿ ನೋಡಿ. ಸಬ್ಸ್ಕ್ರೈಬರ್ ಮಾಡಿಕೊಳ್ಳದಿದ್ದವರು ಸಹ ಬಂದು ನೋಡಿ, ತುಂಬ ಇಷ್ಟಪಡ್ತೀರಾ. ಆದರೆ ತುಂಬ ಕಾಸ್ಟ್ಲಿ ಇದೆ ದುನಿಯಾ, ದುಡ್ಡಿನ ದುನಿಯಾ. ತುಂಬ ಹಣ ಇಟ್ಕೊಂಡು ಬಂದರೆ ನೀವು ಮಾಲ್ ಆಫ್ ಏಷ್ಯಾಕ್ಕೆ ಬಂದರೆ ತಗೋಬೋದು, ಇಲ್ಲಾಂದರೆ ಭಾರಿ ಕಷ್ಟ ಇದೆ. ಹಾಗೆ ಸುಮ್ಮನೆ ಒಂದು ವಿಸಿಟ್ ಮಾಡೋಣ ಅಂತ ಹೇಳಿ ಮಾಲ್ ಆಫ್ ಏಷ್ಯಾಕ್ಕೆ ಬಂದ್ವಿ. ನೋಡಿ, ಮುಂದ್ಗಡೆಲ್ಲ ಈ ಥರ ನೀರು ಹಾಕೋದು, ವಾಟರ್ದು ಎಲ್ಲ ನೋಡೋಕ್ಕೆ ಒಂಥರ ಚೆನ್ನಾಗಿದೆ. ಇಲ್ಲೆಲ್ಲ ಫೋಟೋ ಶೂಟ್ ಮಾಡಿಕೊಂಡು ಒಂದು ಹಾಗೆ ಒಂದು ವಿಸಿಟ್ ಮಾಡೋಣ, ಮಾಲ್ ಆಫ್ ಏಷ್ಯಾದಲ್ಲಿ ಯಾವ ರೀತಿ ಇದೆ ಅಂತ ನೋಡೋಣ ಅಂತ ಬಂದ್ವಿ. ತುಂಬ ಇಷ್ಟ ಆಯಿತು, ತುಂಬ ಇಷ್ಟಪಟ್ಟು ನೋಡಿದ್ವಿ ನಾವು. ನಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರೂ ಸೇರ್ಕೊಂಡು ಬಂದ್ವಿ. ನಾವು ಇರೋದೇ ಬೆಂಗಳೂರಲ್ಲಿ, ಬೇರೆ ಏನು ಊರಿಂದ ಬಂದಿರೋದೇನಲ್ಲ. ಹಾಗೆ ಬೆಂಗಳೂರು ಇದ್ಕೊಂಡೇ ನಾವು ನೋಡಲಿಲ್ಲ ಅಂದರೆ ಯಾವ ರೀತಿ ಇರುತ್ತಲ್ವ. ಒಳಗಡೆ ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲೈಟಿಂಗ್ಸ್ ನೋಡಿ, ಲೈಟಿಂಗ್ಸ್ ನೋಡ್ಬೋದು ಎಷ್ಟು ಚ ನೈಟ್ ಟೈಮ್ ಬರಬೇಕು, ತುಂಬ ಇಷ್ಟಪಟ್ಬಿಟ್ಟು ನೋಡ್ತೀರಾ. ನನಗಂತೂ ಬಹಳ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮೆಟ್ಲುಗಳು, ಈ ಫ್ಲವರ್ ಪಾಟ್ಸು ಇವೆಲ್ಲ ನೋಡೋದಕ್ಕೆ ಒಂಥರ ಚಂದ. ಭಾರಿ ಅಂದರೆ ಭಾರಿ ನೀಟಾಗಿದ್ದಾರೆ. ಒಂದು ಏನೋ ತಗೋಬೇಕು ಅಂದ್ರೆ ಒಂದು ಬರೀ ಅಷ್ಟು ಒಂದು ಜಸ್ಟ್ ಒಂದು ಕಾಫಿ, ಗ್ರೀನ್ ಕಾಫಿ ಒಂದು ಕುಡಿಲಿಕ್ಕೇ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅಷ್ಟು ರೇಟು ಕೂಡ ಇದೆ. ಆದರೆ ನಮಗೆ ತುಂಬ ಇಷ್ಟ.